ಕೆಲವೊಮ್ಮೆ ಪಕ್ಷದಲ್ಲಿದ್ದರೂ ಕೂಡ ಕೆಲವು ನಾಯಕರು ಲೆಕ್ಕಕ್ಕೆ ಇರಲ್ಲ, ಲೆಕ್ಕಕ್ಕೆ ಇದ್ರೂ ಕೂಡ ಅನಿವಾರ್ಯತೆ ಇರಲ್ಲ ಎನ್ನುವ ರೀತಿಯ ಸನ್ನಿವೇಶಗಳು ಜರುಗುತ್ತಲೇ ಇರುತ್ತವೆ. ಈಗ ಇಂಥದ್ದೇ ಘಟಿಸಿದ್ದು ರಾಜಕೀಯ ವಲಯದಲ್ಲಿ ಅಚ್ಚರಿ ಮೂಡಿಸಿದೆ. ಗಾಂಧಿ ಭಾರತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದ ಕಾಂಗ್ರೆಸ್ ವರಿಷ್ಠರು ಯಾರಿಗೆಲ್ಲ ಮಾಂಜಾ ಕೊಟ್ಟರು ಎನ್ನುವ ಚರ್ಚೆ ನಡೆಯುತ್ತಿದೆ. ಬೆಳಗಾವಿಯಲ್ಲಿ ಗದ್ದಲ ಶುರು ಮಾಡಿದ್ದ ಸಿಟಿ ರವಿ ವಿಚಾರ ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ಜಾರಕಿಹೊಳಿ ಸೋದರರು ಡಿಸಿಎಂ ಸವಾಲೆಸೆದರು ಎನ್ನುವ ಪ್ರಶ್ನೆ ಉದ್ಭವಿಸಿದೆ. belagavi ಜಿಲ್ಲಾ ರಾಜಕಾರಣದಲ್ಲಿ ಜಾರಕಿಹೊಳಿ ಸಹೋದರರು ಬಿಗಿ ಹಿಡಿತ ಸಾಧಿಸಿಕೊಂಡು ಬಂದಿದ್ದಾರೆ. ಆದರೆ ಈ ಭದ್ರಕೋಟೆಯನ್ನ ಭೇದಿಸಿದ ಡಿಸಿಎಂ dk shivakumar ನಡೆಗೆ ಆಕ್ರೋಶಗಳು ಕೇಳಿ ಬರ್ತಾ ಇವೆ. ಹೌದು, ಈಗಾಗಲೇ belagavi ರಾಜಕಾರಣದಲ್ಲಿ ಶಿವಕುಮಾರ್ ಹಸ್ತಕ್ಷೇಪವನ್ನ ಜಾರಕಿಹೊಳಿ ಸಹೋದರರು ಮೊದಲಿನಿಂದಲೂ ವಿರೋಧಿಸುತ್ತಲೇ ಬಂದಿರುವ ವಿಚಾರ ತಿಳಿದೇ ಇದೆ. ಆದ್ರೆ ಇದನ್ನೇ ಮನಸ್ಸಿನಲ್ಲಿಟ್ಟುಕೊಂಡು dk shivakumar ಕೂಡ ಈ ರೀತಿ ಮಾಡಿದ್ರ ಎನ್ನುವ ಪ್ರಶ್ನೆ ಎದ್ದಿದೆ. ದೊಡ್ಡ ಪ್ರಮಾಣದಲ್ಲಿ ಆಯೋಜಿಸಿದ್ದ ಕಾಂಗ್ರೆಸ್ ಅಧಿವೇಶನದ ಶತಮಾನೋತ್ಸವ ಸಮಾರಂಭದಲ್ಲಿ belagavi ಜಿಲ್ಲೆಯ ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಲಿಲ್ಲವಾ, ಡಿಸಿಎಂ dk shivakumar ಅವರು ಏಕಪಕ್ಷೀಯವಾಗಿ ನಡೆದುಕೊಂಡ್ರ ಎನ್ನುವ ಅನುಮಾನಗಳು ಎದ್ದಿವೆ. ಈ ಬಾರಿಯ ಚಳಿಗಾಲದ ಅಧಿವೇಶನವು ಕೊಂಚ ಹೆಚ್ಚಾಗಿಯೇ ಸೌಂಡ್ ಮಾಡಿದೆ. ಇಲ್ಲಿ ನಡೆದ ಬೆಳವಣಿಗೆಗಳು ಹಾಗೂ ಕಾಂಗ್ರೆಸ್ ಅಧಿವೇಶನದ ಶತಮಾನೋತ್ಸವವು ಜಿಲ್ಲೆಯ ಕಾಂಗ್ರೆಸ್ನಲ್ಲಿ ವ್ಯತಿರಿಕ್ತ ಪರಿಣಾಮ ಬೀರಿದೆ. ಹಲವು ವರ್ಷಗಳಿಂದ ಬೂದಿ ಮುಚ್ಚಿದ ಕೆಂಡವಾಗಿದ್ದ belagavi ಕಾಂಗ್ರೆಸ್ನಲ್ಲಿ ಈಗ ಅಸಮಾಧಾನದ ಹೊಗೆ ಮತ್ತಷ್ಟು ದಟ್ಟವಾಗಿದೆ ಎಂದು ಹೇಳಲಾಗುತ್ತಿದೆ. ಬೆಳಗಾವಿಯಲ್ಲಿ ಜರುಗಿದ ಕಾಂಗ್ರೆಸ್ ಅಧಿವೇಶನದ ಶತಮಾನೋತ್ಸವದ ಮುನ್ನವೇ ಸಿಎಂ ಹಾಗೂ ಡಿಸಿಎಂ ನಡುವೆ ಬಣ ಬಡಿದಾಟ ಶುರುವಾಯಿತಾ ಎನ್ನುವ ಅನುಮಾನಗಳು ಬಿರುಸಾಗಿ ಕೇಳಿ ಬರುತ್ತಿದ್ದವಾದರೂ ಏನೂ ಆಗಿಲ್ಲವೆಂಬಂತೆ ಡಿಸಿಎಂ ಮುಂದೆ ನಿಂತು ಸಿದ್ದರಾಮಯ್ಯ ಬಣದವರನ್ನ ಬಾಯಿ ಮುಚ್ಚಿಸಿದ್ರು. ಬಳಿಕ ತಮ್ಮ ಡಿಸಿಎಂ ನೇತೃತ್ವದಲ್ಲಿ ಹೆಚ್ಚಾಗಿ ಕಂಡುಬಂದ ಈ ಸಮಾರಂಭಕ್ಕೆ ಕೇವಲ ಸಚಿವರಷ್ಟೇ ಅಲ್ಲ, ಹಿರಿಯ ನಾಯಕರನ್ನ ಕಡೆಗಣಿಸಲಾಯಿತು ಎಂದು ಡಿಸಿಎಂ ಮೇಲೆ ಹಲವಾರು ಆರೋಪ ಕೂಡ ಮಾಡಿದ್ರು. ಇಲ್ಲಿ ಹೈಕಮಾಂಡ್ ಮುಂದೆ ಒನ್ ಮ್ಯಾನ್ ಶೋ ನಡೆದಿರುವುದರ ಹಿಂದೆ ಕೆಲವು ಲೆಕ್ಕಾಚಾರಗಳನ್ನ ಕಂಡುಕೊಳ್ಳಲಾಗಿದೆ. ಹೀಗಾಗಿಯೇ belagavi ಜಿಲ್ಲೆಯ ನಾಯಕರು ಹಿರಿಯ ಶಾಸಕರನ್ನ ಉದ್ದೇಶಪೂರ್ವಕ ಅನ್ಯ ಕಾರ್ಯಗಳಿಗೆ ಸೀಮಿತಗೊಳಿಸಲಾಯಿತು ಎಂದು ಹೇಳಲಾಗ್ತಾ ಇದೆ. ಈ ಮೂಲಕ ಕಾರ್ಯಕ್ರಮ ನಡೆದ ಬೆಳಗಾವಿಯಲ್ಲಿ ತುಂಬಾ ಪ್ರಭಾವ ಬೀರಿರುವ ಜಾರಕಿಹೊಳಿ ಕುಟುಂಬಕ್ಕೆ ಇದು ಬಿಗ್ ಎಫೆಕ್ಟ್ ಕೊಟ್ಟಿದೆ ಎನ್ನಬಹುದು. ಇನ್ನು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹಾಗೂ ವಿಪಕ್ಷ ಸದಸ್ಯ ಸಿಟಿ ರವಿ ಅವರು ಕೇಂದ್ರೀಕೃತವಾಗಿ ನಡೆದ ಅನಪೇಕ್ಷಿತ ಬೆಳವಣಿಗೆಯ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ, ಈ ಪ್ರಕರಣದಲ್ಲಿ ಪೊಲೀಸರು ನನ್ನ ಮಾತು ಕೇಳಲಿಲ್ಲ ಎಂದು ಬಹಿರಂಗವಾಗಿ ಹೇಳಿರುವುದು ಜಿಲ್ಲೆಯ ಮೇಲೆ ಡಿಸಿಎಂ ಹಿಡಿತ ಸಾಧಿಸಿರುವುದನ್ನು ಇನ್ನಷ್ಟು ಸ್ಪಷ್ಟವಾಗಿ ತಿಳಿಯಬಹುದಾಗಿದೆ. ಇನ್ನು ಅದರಂತೆ dk shivakumar ವಿರುದ್ಧ ಕಾಂಗ್ರೆಸ್ ಸಚಿವರು ಶಾಸಕರಷ್ಟೇ ಅಲ್ಲದೆ ಕಾರ್ಯಕರ್ತರಲ್ಲೂ ಅಸಮಾಧಾನ ಭುಗಿಲೆದ್ದಿದ್ದು, ಹಲವು ವರ್ಷಗಳಿಂದ ಪಕ್ಷ ಸಂಘಟನೆಯಲ್ಲಿ ತೊಡಗಿಸಿಕೊಂಡಿರುವ ತಮ್ಮನ್ನು ಹಾಗೂ ತಮ್ಮ ನೆಚ್ಚಿನ ನಾಯಕರನ್ನ ಕಡೆಗಣಿಸಿರುವುದು ಸರಿಯಲ್ಲ ಎಂದು ಆಕ್ರೋಶ ಹೊರಹಾಕುತ್ತಿದ್ದಾರೆ. ಒಟ್ಟಾರೆಯಾಗಿ ವರಿಷ್ಠರಿಗೆ ಸ್ವಾಗತ ಕೋರಿದ ಬ್ಯಾನರ್, ಗಾಂಧಿ ಭಾರತ ಕಾರ್ಯಕ್ರಮವನ್ನ ಫಲಕಗಳಲ್ಲೂ ತಾರತಮ್ಯ ಎಸಗಿರುವುದನ್ನು ಜನ ಗಮನಿಸಿದ್ದಾರೆ. ಹೀಗಾಗಿ ಈ ವಿಚಾರದ ಬಗ್ಗೆ ಜಿಲ್ಲಾದ್ಯಂತ ಪರ ವಿರೋಧದ ಚರ್ಚೆ ಕೂಡ ಮಾಡ್ತಾ ಇದ್ದು, ರಾಜಕೀಯ ವಲಯದಲ್ಲಿ ನಾನಾ ವಿಶ್ಲೇಷಣೆಗೆ ಕಾರಣವಾಗಿದೆ ಎನ್ನಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.